Audio Jungle. Audio Jungle.
ರಕ್ಷಂತಿ ರಕ್ಷಿತಃ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ವೃಕ್ಷೋ ರಕ್ಷ ರಕ್ಷಂತಿ ರಕ್ಷಿತಃ ಎನ್ನುವ ಹಾಗೆ ಪ್ರಸ್ತುತ ಪ್ರಸ್ತುತ ಹಾಗೂ ಭವಿಷ್ಯದಲ್ಲಿ ನಮ್ಮ ನಿಸರ್ಗವನ್ನು ಕಾಪಾಡಬೇಕಾದ್ರೆ, ಪರಿಸರವನ್ನು ಕಾಪಾಡಬೇಕಾದ್ರೆ ಗಿಡ ಮರಗಳನ್ನು ಬೆಳೆಸಬೇಕು, ಉಳಿಸಬೇಕು, ಪೋಷಿಸಬೇಕು ಅನ್ನುವಂತಹ ದಿವ್ಯ ಸಂದೇಶದೊಂದಿಗೆ ಈ ವಿಶೇಷ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಈ ಉದ್ಘಾಟನಾ ಕಾರ್ಯಕ್ರಮ.
ಈಗ ಅನಿಸ್ತಾ ಇದೆ ಅಂತ. ಎರಡು ಕಾರಣಗಳಿಂದ ನಾನು ನತದೃಷ್ಟ ಆಗ್ತಾ ಇದ್ದೆ. ಮೊದಲನೇದಾಗಿ, ಸೇನಾ ದೇಸಾಯಿ ಗೋಪಾಲ್ ಅವರು ಬರೆದಂಥ ಈ ಪುಸ್ತಕವನ್ನು ಓದುವಂಥ ಅವಕಾಶದಿಂದ ನಾನು ವಂಚಿತನಾಗ್ತಾ ಇದ್ದೆ. ಎರಡನೇದಾಗಿ, ನಿಮ್ಮೆಲ್ಲರ ಜೊತೆ ಮುಖಾಮುಖಿಯಾಗುವಂಥ ಒಂದು ಸಂದರ್ಭವನ್ನು ಕೂಡ ನಾನು ಕಳೆದುಕೊಳ್ತಾ ಇದ್ದೆ. ನಿಜಕ್ಕೂ ಒಂದು ಅಪರೂಪದ ಕಾರ್ಯಕ್ರಮ. ಬೆಂಗಳೂರಿನಲ್ಲಿ ಮಂಗಳವಾರ ದಿವಸ ಬೆಳಗಿನ ಹೊತ್ತು ಕಾರ್ಯಕ್ರಮ.
ಅಂದರೆ ಸಾಮಾಜಿಕ ಸೋಷಿಯೋ ಕಲ್ಚರ್ ದೃಷ್ಟಿಯಿಂದ ಆಗಿರ್ತಕ್ಕಂಥ ಹಾನಿ ಲೆಕ್ಕಕ್ಕಿಲ್ಲ. ನದಿ ನೀರಿನಿಂದ ಆಗಿರ್ತಕ್ಕಂತಹ ಮುಳುಗಡೆಯಾಗಿರ್ತಕ್ಕಂಥ ಹಾನಿ ಒಂದು ಕಡೆಯಾಗಿ, ಆರ್ಥಿಕ ಹಿನ್ನಡೆ, ಹೊಸದೊಂದು ಸಂಸ್ಕೃತಿಯ ವಿಕಾಸ, ಹೊಸ ಸಂಸ್ಕಾರದ ಬೆಳವಣಿಗೆ, ಎಲ್ಲ ದೃಷ್ಟಿಕೋನಗಳನ್ನ ಇಟ್ಟುಕೊಂಡು ಶ್ರೀಮತಿ ಸ್ನೇಹ ದೇಸಾಯಿ ಅವರು the ಎಂಬತ್ತಾರು ವಿಲೇಜ್ ಗ್ರಂಥ.